ಫ್ರೆಂಡ್ಸ್, ನಾವಿವತ್ತು SSLCಯ ಕನ್ನಡ ಪ್ರಶ್ನೆ ಪತ್ರಿಕೆ ಮಾದರಿ 1 ನೋಡೋಣ, ಜೊತೆಗೆ ಅವುಗಳ ಉತ್ತರಗಳನ್ನು ನೋಡೋಣ. ಓಕೆನಾ? ಸೊ ಫಸ್ಟ್ ಬಂದು ಬಹು ಆಯ್ಕೆ ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಇರುತ್ತೆ. ಓಕೆ, ಫಸ್ಟ್ ಕ್ವಶನ್ ಏನಿದೆ? ವರ್ಗೀಯ ವ್ಯಂಜನದ ಪಂಚಮಾಕ್ಷರಗಳು ಇವು. ಎ ಅನುನಾಸಿಕಗಳು, ಬಿ ಮಹಾಪ್ರಾಣಗಳು, ಸಿ ಅಲ್ಪಪ್ರಾಣಾಕ್ಷರಗಳು, ಡಿ ಯೋಗವಾಹಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಎ ಅನುನಾಸಿಕಗಳು. ಎರಡನೇ ಪ್ರಶ್ನೆ, ಮಾತಂತು ಪದವು ಈ ಸಂಧಿಗೆ ಸೇರಿದೆ. ಎ ಆಗಮ, ಬಿ ಎಣ್, ಸಿ ವೃದ್ಧಿ, ಡಿ ಲೋಪ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಲೋಪ ಸಂಧಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಎ ಸಂಯುಕ್ತ ವಾಕ್ಯ, ಬಿ ಸಂಯೋಜಿತ ವಾಕ್ಯ, ಸಿ ಸಾಮಾನ್ಯ ವಾಕ್ಯ, ಡಿ ಮಿಶ್ರ ವಾಕ್ಯ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಸಾಮಾನ್ಯ ವಾಕ್ಯ. ಪ್ರಶ್ನೆ ಸಂಖ್ಯೆ 4. ಕ್ರಿಯಾಪದದ ಮೂಲ ರೂಪ. ಎ ಸರ್ವನಾಮ, ಬಿ ಧಾತು, ಸಿ ನಾಮಪದ, ಡಿ ನಾಮ ಪ್ರಕೃತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ ಧಾತು. ಪ್ರಶ್ನೆ ಸಂಖ್ಯೆ 5. ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ. ಎ ಪ್ರಥಮ, ಬಿ ತೃತೀಯ, ಸಿ ಸಪ್ತಮಿ, ಡಿ ದ್ವಿತೀಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಸಿ ಸಪ್ತಮಿ. ಪ್ರಶ್ನೆ ಸಂಖ್ಯೆ 6. ಮುಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ಕ್ರಿಯಾ, ಬಿ ತತ್ಪುರುಷ, ಸಿ ದ್ವಿಗು, ಡಿ ಅಂಶಿ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಅಂಶಿ. ಸೊ ಒಟ್ಟಾರೆಯಾಗಿ 6 ಬಹು ಆಯ್ಕೆ ಪ್ರಶ್ನೆಗಳಿದ್ದವು, ಪ್ರತಿಯೊಂದಕ್ಕೂ ಆನ್ಸರ್ ಮಾಡಲೇಬೇಕು. ಓಕೆನಾ? ನೆಕ್ಸ್ಟ್ ಬಂದು ಸಂಬಂಧಿ ಪದ ಬರೆಯುವುದು ಅಂತಂದ್ರೆ ಇಲ್ಲಿ ಒಟ್ಟಾರೆಯಾಗಿ 3 ಪದಗಳು ಕೊಟ್ಟಿರ್ತಾರೆ. ಅಂದ್ರೆ ಫಸ್ಟು ಒಂದನೇ ಪದದ ಎರಡನೇ ಪದಕ್ಕೆ ಸಂಬಂಧ ಇರುತ್ತೆ, ಮೂರನೇ ಪದದ ನಾಲ್ಕನೇ ಪದಕ್ಕೆ ಯಾವ ರೀತಿ ಸಂಬಂಧ ಇದೆ ಅನ್ನೋದು ನಾವು ಬರಿಬೇಕು. ಓಕೆನಾ? ಸೊ ಪ್ರಶ್ನೆ ಸಂಖ್ಯೆ 7. ವೀರ ಬೀರ ಕೊಡಲಿ, ಇದಕ್ಕೆ ಸರಿಯಾದ ಉತ್ತರ ಕುಠಾರ. ಓಕೆನಾ? ಪ್ರಶ್ನೆ ಸಂಖ್ಯೆ 8. ನದಿ ರೂಢನಾಮ, ವಿಜ್ಞಾನಿ ಯಾವ ನಾಮ? ಉತ್ತರ ಅನ್ವರ್ಥ ನಾಮ. ಓಕೆ, ಪ್ರಶ್ನೆ ಸಂಖ್ಯೆ 9. ಬನ್ನಿ ಬನ್ನಿ ಇದು ದ್ವಿರುಕ್ತಿ. ಹಾಲು ಜೇನು, ಉತ್ತರ ಜೋಡು ನುಡಿ. ಓಕೆನಾ? ಹಾಲು ಜೇನು ಅನ್ನೋದು ಜೋಡು ನುಡಿ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10. ನೋಟ ಕೃದಂತ ಭಾವನಾಮ. ಪೇರ್ಮೆ ಅನ್ನೋದೇನು? ಉತ್ತರ ತದ್ದಿತಾಂತ ಭಾವನಾಮ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ಬಂದು ಒಂದು ವಾಕ್ಯದಲ್ಲಿ ಉತ್ತರಿಸೋದು. ಒಂದೊಂದಕ್ಕೂ ಕಂಪ್ಲೀಟ್ ಆಗಿ ಅಷ್ಟು ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಬೇಕು. ಓಕೆ, ಫಸ್ಟ್ ಪ್ರಶ್ನೆ ಬಂದು ಏನಿದೆ? ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನೋಡಿ, ನೀವು ಆನ್ಸರ್ ಬರೆಯುವಾಗ ಈ ಪ್ರಶ್ನೆ ಸಂಖ್ಯೆ ಹಾಕೋದು ತುಂಬಾನೇ ಇಂಪಾರ್ಟೆಂಟು. ಈ ಪ್ರಶ್ನೆ ಸಂಖ್ಯೆ ಹಾಕಿ ನೀವು ಆನ್ಸರ್ ಬರೆದಾಗ ಮಾತ್ರ ನಿಮ್ಮ ಉತ್ತರ ಕನ್ಸಿಡರ್ ಆಗುತ್ತೆ. ಓಕೆನಾ? ಸೊ ಈ ಪ್ರಶ್ನೆ ಸಂಖ್ಯೆ ಹಾಕಿನೇ ಉತ್ತರ ಬರೆಯಿರಿ. ಉತ್ತರ ನೋಡಿ ಏನಿದೆ ಈ ಪ್ರಶ್ನೆಗೆ ಉತ್ತರ.
ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 12. ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು? ಉತ್ತರ, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಇರಸಾಲಿಗಾಗಿ ಹೋಗಿದ್ದರು. 13ನೇ ಪ್ರಶ್ನೆ, ಲೇಖಕರು ವರ್ಣಿಸಿದ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ಉತ್ತರ, ಲೇಖಕರು ವರ್ಣಿಸಿದ ಲಂಡನ್ ನಗರದ ಸ್ಟೇಷನರಿಯ ಅಂಗಡಿಯ ಹೆಸರು ಓಲ್ವರ್ತ್. ಪ್ರಶ್ನೆ ಸಂಖ್ಯೆ 14. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಉತ್ತರ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಸಹೋದರ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 15. ಹಲಗಲಿಯ ಗುರುತು ಉಳಿಯದಂತಾದುದು ಏಕೆ? ಉತ್ತರ, ಹಲಗಲಿಯ ಮೇಲೆ ಬ್ರಿಟಿಷ್ ಸರ್ಕಾರದ ದಂಡು ದಾಳಿ ಮಾಡಿ ಬೆಂಕಿ ಹಚ್ಚಿದ್ದರಿಂದ ಹಲಗಲಿಯ ಗುರುತು ಉಳಿಯದಂತಾಯಿತು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕುಂಭ ಸಂಭವ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ದ್ರೋಣಾಚಾರ್ಯರನ್ನು ಕುಂಭ ಸಂಭವ ಎಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 17. ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ಓಕೆ, ಇಲ್ಲಿಗೆ ಒಂದು ವಾಕ್ಯದ ಪ್ರಶ್ನೆಗಳು ಮತ್ತು ಉತ್ತರಗಳು ಮುಗೀತು. ನೆಕ್ಸ್ಟ್ ಬಂದು 3-4 ವಾಕ್ಯಗಳಲ್ಲಿ ಉತ್ತರ ಬರೆಯುವುದು. ಪ್ರತಿಯೊಂದಕ್ಕೆ ಏನಿದೆ 2 ಮಾರ್ಕ್ಸ್ ಇದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 18. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳಾವುವು? ಉತ್ತರ, ವ್ಯಾವಹಾರಿಕವೆಂದರೆ ಜೀವದ್ ಭಾಷೆ. ಅದರಲ್ಲಿ ಜನರು ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇದಕ್ಕೆ ಉದಾಹರಣೆ. ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯಾವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಉದಾಹರಣೆ. ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯಾವಹಾರಿಕವಾಗಿಲ್ಲ. ಸಂಸ್ಕೃತ ಗ್ರಾಂಥಿಕ ಭಾಷೆಯಾಗಿದ್ದು ಈಗ ಯಾವೊಂದು ಪ್ರದೇಶದಲ್ಲಿಯೂ ಅದು ವ್ಯಾವಹಾರಿಕ ಭಾಷೆಯಾಗಿಲ್ಲ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 19. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯರೂಪಕ್ಕೆ ಬಂದ ನೀರಾವರಿ ಯೋಜನೆಗಳಾವುವು? ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅಂದರೆ ಕ್ರಿಸ್ತಶಕ 1900ರಲ್ಲಿ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ಇದು ಭಾರತ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲಿಯೇ ಮೊದಲ ಜಲವಿದ್ಯುತ್ ಯೋಜನೆಯಾಗಿದೆ. ಕ್ರಿಸ್ತಶಕ 1907ರಲ್ಲಿ ಮಾರಿ ಕಣಿವೆಯಲ್ಲಿ ವಾಣಿವಿಲಾಸ ಸಾಗರ ಅಣೆಕಟ್ಟನ್ನು ಕಟ್ಟಲಾಯಿತು. ಕ್ರಿಸ್ತಶಕ 1911ರಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಿರ್ಮಿಸಲಾಯಿತು. ಇವು ನೀರಾವರಿ ಕ್ಷೇತ್ರಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ನೀಡಿದ ಬೃಹತ್ ಕೊಡುಗೆಯಾಗಿವೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 20.
ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಉತ್ತರ: ಲಂಡನ್ನಿನ ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡುತ್ತಾರೆ. ಉಪಹಾರ ಗೃಹಗಳಲ್ಲಿ ಮತ್ತು ಯಾವುದಾದರೂ ದೊಡ್ಡ ಅಂಗಡಿಗೆ ಹೋದರೆ ಅಲ್ಲಿಯ ಟೈಪಿಸ್ಟ್ ಕಾರ್ಕೂನ್ ಕೂಡ ಒಬ್ಬ ಹೆಣ್ಣು ಮಗಳು. ಸಿನಿಮಾಗೃಹದಲ್ಲಿ ನಮ್ಮ ಜಾಗವನ್ನು ಹುಡುಕಿಕೊಡುವ ಕಾರ್ಯನಿರ್ವಹಿಸುವವರು ಹೆಣ್ಣು ಮಕ್ಕಳು. ಕಾಲೇಜಿನಲ್ಲಿ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಸಿಪಾಯಿಣಿಯರನ್ನು ಇಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 21. ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಉತ್ತರ: ಕಿರಿಯವನಾದ ವಾಯುಭೂತಿ ತನ್ನ ಸಹೋದರ ಮಾವ ಸೂರ್ಯಮಿತ್ರನು ತಮಗೆ ಮಾಡಿದುದೆಲ್ಲವೂ ಅನ್ಯಾಯವೆಂದು ಬಗೆದನು. ನಾವು ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ನಮ್ಮ ಮಾವ ಕೊಡಿಸಲಿಲ್ಲ. ಕೆರೆಗೆ ನಾವು ಮೀಯಲು ಹೋದಾಗ ಅವನು ಎಣ್ಣೆಯ ವಾಸನೆಯನ್ನು ನೋಡಿಸಲಿಲ್ಲ. ಆಗಾಗ ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣೆದುರು ದಿವ್ಯಾಹಾರವನ್ನು ಅವನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣದೂಟವಾಗುತ್ತಿದ್ದಿತು. ಯಾವ ಹಬ್ಬದಲ್ಲೂ ನಮಗೆ ಒಳ್ಳೆಯ ಊಟ ಬಡಿಸಲಿಲ್ಲ. ಇವನು ಪಂಚ ಮಹಾಪಾತಕನೇ ಸರಿ. 7-8 ವರ್ಷ ನಮ್ಮನ್ನು ಶತ್ರುಗಳಂತೆ ನಡೆಸಿಕೊಂಡನಲ್ಲ ಎಂದು ವಾಯುಭೂತಿಯು ತನ್ನ ಮನಸ್ಸಿನಲ್ಲಿಯೇ ಸೂರ್ಯಮಿತ್ರನ ಬಗೆಗೆ ಕ್ರೋಧವನ್ನು ತುಂಬಿಕೊಂಡನು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 22. ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿ. ಉತ್ತರ: ಕಾಲವು ಯುಗಯುಗಗಳ ಹಣೆಬರಹವನ್ನು ಅಳಸಿ ಹಾಕಿ ಹೊಸತನವನ್ನು ಹೊಸ ಹಣೆಬರಹವನ್ನು ಬರೆದು ಎಲ್ಲರಿಗೂ ಬದಲಾವಣೆಯಾಗುವ ಒಳ್ಳೆಯ ಭಾಗ್ಯವನ್ನು ತೆರೆದುಕೊಟ್ಟಿದೆ. ಹಾಗೆಯೇ ರೆಕ್ಕೆಯನ್ನು ಬೀಸುತ್ತಾ ಮೇಲಕ್ಕೆ ಹಾರುತ್ತಾ ಈ ಹೊಸಗಾಲದ ಹಸು ಮಕ್ಕಳಿಗೆ ಹೊಸ ಚೇತನವನ್ನು ನೀಡುತ್ತಾ ಉತ್ತಮ ಭವಿಷ್ಯಕ್ಕಾಗಿ ಹರಸಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 23. ಹಲಗಲಿಗೆ ದಂಡು ಬರಲು ಕಾರಣವೇನು? ಉತ್ತರ: ಹಲಗಲಿಯ ಬೇಡರಾದ ಪೂಜೇರಿ ಹನುಮ, ಬ್ಯಾಡರ ಬಾಲ, ರಾಮ ಜಡಗ ಇವರುಗಳು ಬ್ರಿಟಿಷ್ ಸರ್ಕಾರ ಹೊರಡಿಸಿದ್ದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಎದ್ದರು. ಈ ದಂಗೆಯನ್ನು ಹತ್ತಿಕ್ಕಲು ಬಂದ ಕಾರ್ಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನು ಹೊಡೆದುರುಳಿಸಿದರು. ಇದರಿಂದ ಕೋಪಗೊಂಡ ಕುಂಪಣಿ ಸರ್ಕಾರದ ಅಧಿಕಾರಿಗಳು ಹಲಗಲಿಯ ಬೇಡರ ದಂಗೆಯನ್ನು ಬಗ್ಗು ಬಡಿಯಲು ದಂಡನ್ನು ಕರೆಸಿದರು. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 24. ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಲು ಕಾರಣವೇನು? ಉತ್ತರ: ಎಲ್ಲ ಮಕ್ಕಳು ಸಂಜೆ ಶಾಲೆಯಿಂದ ಬಂದಿದ್ದರು. ಆದರೆ 12 ವರ್ಷದ ಬಾಲಕ ಭಗತ್ ಸಿಂಗ್ ಮಾತ್ರ ಮನೆಗೆ ಬಂದಿರಲಿಲ್ಲ. ಅವನ ತಂದೆ ತಾಯಿಯರಿಗೆ, ಕುಟುಂಬದ ಇತರ ಸದಸ್ಯರಿಗೆ ಬಹಳ ಆತಂಕವಾಯಿತು. ಸಂಜೆ ತಡವಾಗಿ ಮನೆಗೆ ಬಂದ ಭಗತ್ ಸಿಂಗನನ್ನು ಕಂಡ ಅವನ ತಂಗಿ ಸಂತೋಷದಿಂದ ವೀರಾಜಿ ಬಂದ ಎಂದು ಕೂಗಿಕೊಂಡಳು. ಕತ್ತಲಾದರೂ ಮಗ ಮನೆಗೆ ಬಾರದೇ ಇದ್ದುದರಿಂದ ಆತಂಕಗೊಂಡಿದ್ದ ಆತನ ತಾಯಿಗೆ ಮಗನನ್ನು ಕಂಡು ಸಂತೋಷವಾಯಿತು. ಓಡಿ ಬಂದು ಮಗನನ್ನು ಅಪ್ಪಿದಳು. ಆಕೆಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಸುರಿಯಿತು. ಪ್ರಶ್ನೆ ಸಂಖ್ಯೆ 25.
ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಹೇಗೆ ಸ್ಥಿರವಾಗುವುದು? ಉತ್ತರ: ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗಬೇಕಾದರೆ ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಿದರೆ ಅವರು ವಿಷಯಗ್ರಹಣ ಮಾಡಿಕೊಳ್ಳುವರು. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದು ಸಂಸ್ಕೃತಿ. ನಾವು ಅವರಿಗೆ ಈ ಸಂಸ್ಕೃತಿಯನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಅಂದರೆ ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು, ಆಗ ಮಾತ್ರ ದೇಶದ ಪ್ರಗತಿ ಸ್ಥಿರವಾಗುವುದು. ಇದು ವಿವೇಕಾನಂದರ ದೃಷ್ಟಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 26. ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಉತ್ತರ: ಚಂದನವನವನ್ನು ಕಡಿದು ಕೊರೆದು ತೇದರೂ ನೊಂದು ಅದು ತನ್ನ ಸುವಾಸನೆಯನ್ನು ಬಿಡದು. ಸುವರ್ಣವನ್ನು ಕಡಿದು ಅರೆದು ಬೇಯಿಸಿದರೂ ಕಳಂಕ ಹೊಂದುವುದಿಲ್ಲ. ಕಬ್ಬನ್ನು ಸಂದು ಸಂದು ಕಡಿದು ಗಾಣದಲ್ಲಿಟ್ಟು ಅರೆದು ಪಾಕ ಮಾಡಿ ಅದು ಸಕ್ಕರೆಯಾದ ಮೇಲೆ ತಾನು ನೊಂದಿದ್ದ ಕಾರಣಕ್ಕೆ ಸಿಹಿ ಬಿಡುವುದಿಲ್ಲ. ಹಾಗೆಯೇ ನನ್ನ ಹೀನತೆ ತಿಳಿಸಿ ಕೊಂದರೂ ನಾನು ನಿನ್ನಲ್ಲಿ ಶರಣಾಗುವುದನ್ನು ಬಿಡುವುದಿಲ್ಲ ಎಂದು ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ವ್ಯಕ್ತವಾಗಿದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 27. ಪೈಗಳ ತಮ್ಮನ ನೂಲು ಮದುವೆಯ ಸಿದ್ಧತೆ ಹೇಗೆ ನಡೆಯುತ್ತಿತ್ತು? ಉತ್ತರ: ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗಳನ್ನಿಟ್ಟು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗಳನ್ನು ಮಡಚುತ್ತಿದ್ದರು, ಬೇರೊಂದು ಕಡೆ ಸೇವಿಗೆಯನ್ನು ಒತ್ತುತ್ತಿದ್ದರು. ಹೀಗೆ ಇನ್ನು ಮುಂತಾದ ಸಿದ್ಧತೆಗಳಾಗುತ್ತಿದ್ದವು. ನೆಕ್ಸ್ಟ್, ಇಲ್ಲಿಗೆ 2 ವಾಕ್ಯದ ಪ್ರಶ್ನೆಗಳು ಮುಗೀತು. ನೆಕ್ಸ್ಟ್ ಇವಾಗ 3 ಅಂಕದ ಪ್ರಶ್ನೆಗಳು. ಇಲ್ಲಿ ಏನಿದೆಪ್ಪ ಅಂತಂತಂದರೆ ಕವಿಗಳ ಪರಿಚಯ ಅನ್ನ ನಾವು ಇಲ್ಲಿ ನೀಡಬೇಕು. ನೋಡಿ, ಫಸ್ಟ್ ಏನು ಹೇಳಿದ್ದಾರೆ ಅವರು, ಕವಿಗಳ ಸಾಹಿತಿಗಳ ಜನ್ಮಸ್ಥಳ ಬರಿಬೇಕು, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಯಾರ್ದು ಕೊಟ್ಟಿದ್ದಾರೆ? ದೇವನೂರು ಮಹಾದೇವ. ಉತ್ತರ: ದಲಿತ ಮತ್ತು ಬಂಡಾಯ ಸಾಹಿತ್ಯದ ಪ್ರಮುಖರಲ್ಲಿ ಒಬ್ಬರಾದ ಆಡುಮಾತಿನ ಧ್ವನಿಶಕ್ತಿಯನ್ನು ಎತ್ತರಿಸಿದ ಶಬ್ದಶಿಲ್ಪಿ ಶ್ರೀ ದೇವನೂರು ಮಹಾದೇವ ಅವರು ಕ್ರಿಸ್ತಶಕ 1948ರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು ಎಂಬಲ್ಲಿ ಜನಿಸಿದರು. ಶ್ರೀಯುತರು ಎದೆಗೆ ಬಿದ್ದ ಅಕ್ಷರ, ದ್ಯಾವನೂರು, ಒಡಲಾಳ, ಕುಸುಮಬಾಲೆ ಮೊದಲಾದ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಲಭಿಸಿವೆ. ಓಕೆ, ನೆಕ್ಸ್ಟ್, ಇನ್ನೊಬ್ಬರದ್ದು ಯಾರ್ದು ಕೊಟ್ಟಿದ್ದಾರೆ ಅಂತಂದರೆ ಪಂಪ. ಪ್ರಶ್ನೆ ಸಂಖ್ಯೆ 9. ಉತ್ತರ ನೋಡಿ. ಆದಿಕವಿ ಪಂಪನು ಸಾಮಾನ್ಯ ಶಕ 902ರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬ ಅಗ್ರಹಾರದಲ್ಲಿ ಜನಿಸಿದನು. ಇವನು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಂ, ಪಂಪ ಭಾರತ ಅಂತ ಅದಕ್ಕೆ ಇನ್ನೊಂದು ಹೆಸರಿದೆ, ಎಂಬ ಪ್ರಮುಖ ಕೃತಿಗಳನ್ನು ರಚಿಸಿದ್ದಾನೆ. ಈತನಿಗೆ ಸರಸ್ವತಿಯೇ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಎಂಬ ಬಿರುದುಗಳನ್ನು ಪಡೆದಿರುವನು. ಓಕೆ, ಸೊ ಇದು ಪಂಪನ ಬಗ್ಗೆ ಮುಗೀತು. ನೆಕ್ಸ್ಟ್ ಬಂದು ಏನಿದೆ ಅಂತಂದರೆ ಒಂದು ಪ್ರಶ್ನೆ ಇದೆ, ಅದು 3 ಮಾರ್ಕ್ಸಿಗೆ. ಪ್ರಶ್ನೆ ಏನಿದೆ ಅಂತಂದರೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸುವುದು ಅಂತ ಇದೆ. ಓಕೆ, ಪ್ರಶ್ನೆ ಸಂಖ್ಯೆ 30. ಪ್ರಶ್ನೆ ಏನಿದೆ ಅಂತಂದರೆ ಎನಗೆ ಮನಮಿಂದು ಶೂನ್ಯಂ ಮನೆ ಶೂನ್ಯಂ ಬಿಡು ಶೂನ್ಯ ಮಾದುದು ಸಕಲ. ಸೊ ಇದು 2 ಲೈನ್ ಇದೆ. ಇದಕ್ಕೇನು ಮಾಡ್ಬೇಕು ನಾವು? ಗುರು ಲಘು ಹಾಕಬೇಕು. ಅದು ಯಾವ ಛಂದಸ್ಸಂತ ಕೂಡ ನಾವೇನು ಮಾಡಬೇಕು, ಬರಿಬೇಕು. ನೋಡಿ ಇಲ್ಲಿ ಯಾವ ರೀತಿ ಹಾಕಿದ್ದಾರೆ. ಇಲ್ಲಿ ಮೊದಲು ಲಘು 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 ಲಘು, ಯಾಕಂತಂದರೆ ಇವಿಷ್ಟು ಹ್ರಸ್ವ ಸ್ವರದಲ್ಲಿದ್ದಾವೆ. ನಾನು ಗುರು ಲಘು ಹಾಕೋದ್ರ ಬಗ್ಗೆ ಡಿಟೇಲ್ ಆಗಿ ನನ್ನ ಚಾನಲಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಕಂಪ್ಲೀಟ್ ವಿಡಿಯೋ ಬೇಕಾದರೆ ಅಲ್ಲಿ ಹೋಗಿ ನೀವು ನೋಡ್ಬೋದು ಇದ್ರ ಬಗ್ಗೆ. ಅಂತಂದರೆ ಎಲ್ಲಿ ಗುರು ಹಾಕಬೇಕು, ಎಲ್ಲಿ ಲಘು ಹಾಕಬೇಕು ಅಂತನ್ನೋದನ್ನು ಡಿಟೇಲ್ ಆಗಿ ಪಾಯಿಂಟ್ ಟು ಪಾಯಿಂಟ್ ನಾನು ಹೇಳಿದ್ದೀನಿ. ಯಾವುದೇ ಕನ್ಫ್ಯೂಷನ್ ಇರಲಾರ್ದೇ ನೀವು ಈಸಿಯಾಗಿ ಈ ಪ್ರಶ್ನೆಗೆ ಉತ್ತರವನ್ನು ಬರಿಬೋದು ಆ ವಿಡಿಯೋಗಳನ್ನು ನೋಡಿದರೆ. ಓಕೆನಾ? ಸೊ ಇಲ್ಲಿ ಯಾಕೆ ಇದು ಮತ್ತೆ ನಕ್ಕೆ ಲಘು ಹಾಕಿದ್ದಾರೆ, ಈ ಮ್ ಅನ್ನೋದಕ್ಕೆ ಗುರು ಹಾಕಿದ್ದಾರೆ. ಯಾಕಪ್ಪ ಅಂತಂತಂದರೆ ಇಲ್ಲಿ ಏನಿದೆ ಅಂತಂದರೆ ಅಮ್ ಅನ್ನೋದು ಒಂದು ಶೂನ್ಯ ಇದೆಯಲ್ಲ, ಸೊ ಇದಕ್ಕೂ ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಇದಕ್ಕೆ ಮತ್ತೆ ಗುರು ಹಾಕಿದ್ದಾರೆ, ಯಾಕಂತಂದರೆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಏನು ಹಾಕಬೇಕು ನಾವು? ಗುರು ಹಾಕಬೇಕು. ಮತ್ತು ಇದು ನಮ್ ಅನ್ನೋದಕ್ಕೂ ಕೂಡ ಏನಾಗುತ್ತೆ, ಗುರುನೇ ಆಗುತ್ತೆ. ಸೊ ಹಾಗಾಗಿ ಗುರುವನ್ನು ಹಾಕಿದ್ದಾರೆ. ಇವುಗಳನ್ನು ನಾನು ಯಾಕೆ ಇಲ್ಲಿ ಗುರು ಹಾಕಿದ್ದಾರೆ, ಲಘು ಹಾಕಿದ್ದಾರೆ ಅಂತ ಅನ್ನೋದನ್ನು ಡೀಟೇಲ್ ಆಗಿ ಹೇಳಿದ್ದೀನಿ. ಅದನ್ನು ನೀವು ನೋಡಿದಾಗ ನಿಮಗೆ ಇದು ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆನಾ? ಸೊ ಇಲ್ಲಿ ಏನು ಮಾಡಿದಾರಪ್ಪ ಅಂತಂತಂದರೆ ಅವರು ಒಟ್ಟು ಮಾತ್ರೆಗಳನ್ನು ಎಣಿಸ್ಕೊಂಡಾಗ 12 ಆಗಿದ್ದಾವೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ, 4 4 4 ಭಾಗ ಮಾಡಿದ್ದಾರೆ. ಇಲ್ಲಿ ಕೆಳಗೂ ಕೂಡ 4 4 4 ಭಾಗ ಮಾಡಿದ್ದಾರೆ. 4 4 ಮಾತ್ರೆ ಕಾಲಗಳು ಬಂದಾಗ ಏನಾಗುತ್ತೆ, ಅದು ಕಂದ ಪದ್ಯ ಆಗುತ್ತೆ. ಸೊ ಹಾಗಾಗಿ ಈ 4 4 ಈ ರೀತಿ ವಿಭಾಗ ಮಾಡಿ ಅವು ಎಷ್ಟು ಮಾತ್ರಾ ಗಣಗಳಿದ್ದಾವೆ ಅಂತ ಇಲ್ಲಿ ಮುಂದ್ಗಡೆನೆ 12 ಅಂತ ಬರೆದಿದ್ದಾರೆ, ಇಲ್ಲಿ ಕೂಡ 20 ಅಂತ ಬರೆದಿದ್ದಾರೆ. ಇದೇ ರೀತಿ ನೀವು ಕೂಡ ಬರಿಬೇಕು. ಓಕೆನಾ? ಸೊ ಇದು ಏನು ಬರೆದಿದ್ದಾರೆ, ಛಂದಸ್ಸನ್ನು ಹೆಸರಿಸಿ ಅಂದಾಗ ಇದು ಮಾತ್ರಾಗಣದ ಆಧಾರಿತ ಕಂದ ಪದ್ಯದ ಲಕ್ಷಣವಾಗಿದೆ. ಈ ರೀತಿ ಏನು ಮಾಡಬೇಕು ನೀವು, ಕಂದ ಪದ್ಯ ಅಂತ ಹೇಳಿಸಿನ ಛಂದಸ್ಸಿನ ಹೆಸರನ್ನು ಗುರುತಿಸಬೇಕು. ಇದು ಗೌರ್ಮೆಂಟ್ ಬಿಟ್ಟಂತ ಆನ್ಸರ್ ಕೀನೇ ಇದೆ. ಸೊ ಹಾಗಾಗಿ ಇವ್ರು ಯಾವ ರೀತಿ ಉತ್ತರ ಬರೆದಿದ್ದಾರೆ ಅನ್ನೋದನ್ನು ನೋಡಿಕೊಂಡು ನೀವು ಇದೇ ರೀತಿ ಎಕ್ಸಾಮಲ್ಲಿ ಆನ್ಸರ್ಗಳನ್ನು ಬರಿಬೇಕು. ನೋಡಿ, ಅವರು ಕಂದ ಪದ್ಯ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಮ ಆನ್ಸರಿಗೂ ಕೂಡ ನೀವು ಏನು ಮಾಡಬೇಕು, ಯಾವ್ದು ಮೇನ್ ಇರುತ್ತಲ್ಲ ಅದಕ್ಕೆ ಅಂಡರ್ಲೈನ್ ಮಾಡಬೇಕು. ಮತ್ತು ಅವ್ರು ಏನು ಮಾಡಿದ್ದಾರೆ, ಇನ್ವರ್ಟೆಡ್ ಕಾಮ ಕೂಡ ಇಟ್ಟಿದ್ದಾರೆ. ಓಕೆನಾ? ಈ ರೀತಿ ಇದ್ದಾಗ ಅವರು ಸೀದಾ ಅವ್ರು ಏನು ಮಾಡ್ತಾರೆ, ಎಲ್ಲಿ ಆನ್ಸರ್ ಇದೆ ಅನ್ನೋದು ಹೈಲೈಟ್ ಆಗಿ ಕಾಣುತ್ತೆ. ಹಾಗಾಗಿ ನಿಮ್ಗೆ ಡೈರೆಕ್ಟಾಗಿ ಏನಾಗುತ್ತೆ, ಕಂಪ್ಲೀಟ್ ಮಾರ್ಕ್ಸನ್ನು ಕೊಟ್ಬಿಡ್ತಾರೆ. ಇಷ್ಟು ಬರೆದಾಗ ನಿಮ್ಗೆ ಏನಾಗುತ್ತೆ, 3 ಮಾರ್ಕ್ಸು ಸಿಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ಮೇನ್ ಪ್ರಶ್ನೆ ಎಷ್ಟಿದೆಯಪ್ಪ ಅಂತಂದರೆ 7 ಇದೆ. ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡುವುದು ಅಂತ ಇದೆ. ಓಕೆ, ಇವಾಗ ಅಲಂಕಾರ ಇದನ್ನು ಕೂಡ ಏನಿದೆ, 3 ಮಾರ್ಕ್ಸಿಗೆ ಇದೆ. ಓಕೆ, ಫಸ್ಟ್ ಕ್ವಶನ್ ಏನಿದೆ ಅಂತಂತಂದರೆ ಮಾರಿಗೌತಣವಾಯಿತು ನಾಳಿನ ಭಾರತವು ಅಂತ ಇದೆ. ಸೊ ಇದಕ್ಕೇನು ಮಾಡ್ಬೇಕು ನಾವು, ಅದನ್ನು ಸಮನ್ವಯಗೊಳಿಸ್ಬೇಕು. ಮೊದಲು ಉತ್ತರ ನೋಡಿ, ಅಲಂಕಾರವನ್ನು ಹೆಸರಿಸಿ. ಅಲಂಕಾರ ಯಾವುದಿದು, ರೂಪಕ ಅಲಂಕಾರ ಅಂತ ಇದೆ. ನೆಕ್ಸ್ಟ್ ಲಕ್ಷಣ ಏನಿದೆ ಅಂತಂದರೆ ಅತಿ ಸಾಮ್ಯದಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸುವುದೇ ರೂಪಕಲಂಕಾರ ಅಂತ ಅದರದ್ದು ಲಕ್ಷಣ ಬರೆದಿದೆ. ಅದನ್ನು ಸಮನ್ವಯ ಯಾವ ರೀತಿಗೊಳಿಸ್ಬೇಕು ಅಂತಂದರೆ ಉಪಮೇಯ ಯಾವುದು, ಉಪಮಾನ ಯಾವುದು ಅಂತನ್ನೋದೇ ಇಲ್ಲಿ ಕೆಳಗೆ ಮೇನ್ ಬರೆಯೋದು. ನೋಡಿ, ಇಲ್ಲಿ ನೋಡಿ, ಉಪಮೇಯ ಯಾವುದು, ನಾಳಿನ ಭಾರತ ಯುದ್ಧ. ಇಲ್ಲಿ ಭಾರತ ಯುದ್ಧ ಅಂತ ಕೊಟ್ಟಿದ್ದಾರೆ. ಯಾಕಂತಂದರೆ ನೀವು ಆ ಪೋಯಮ್ ಓದಿದಾಗನೇ ಗೊತ್ತಾಗುತ್ತೆ ಪೋಯಮ್ ಎದ್ರ ಬಗ್ಗೆ ಇದೆ ಅಂತ ಅನ್ನೋದು. ಸೊ ಅದಕ್ಕಾಗಿ ಅವ್ರು ಕಂಪ್ಲೀಟಾಗಿ ನಾಳಿನ ಭಾರತ ಯುದ್ಧ ಅಂತ ಬರೆದಿದ್ದಾರೆ. ನೀವು ನಾಳಿನ ಭಾರತ ಅಂತ ಬರೆದ್ರೂ ನಡೆಯುತ್ತೆ. ಉಪಮಾನ ಮಾರಿಗೆ ನೀಡುವ ಔತಣ ಅಂತ ಇದೆ. ಓಕೆನಾ? ಸೊ ನೆಕ್ಸ್ಟ್ ಅದನ್ನು ಡಿಟೇಲ್ ಆಗಿ ಬರಿಬೇಕು. ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧ ಹಾಗೂ ಉಪಮಾನವಾದ ಮಾರಿಗೆ ನೀಡುವ ಔತಣ ಇವೆರಡರ ನಡುವೆ ಅಭೇದವನ್ನು ರೂಪಿಸಿರುವುದರಿಂದ ಇದು ರೂಪಕಾಲಂಕಾರದ ಲಕ್ಷ್ಯವಾಗಿದೆ ಅಂತ ಬರೆದಿದ್ದಾರೆ. ಸೊ ಈ ರೀತಿ ಕಂಪ್ಲೀಟಾಗಿ ನೀವು ಬರೆದಿದ್ದೆ ಆದರೆ ನಿಮ್ಗೇನಾಗುತ್ತೆ, 3 ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಸೊ ಫಸ್ಟ್ ಹೆಸರು ಬರಿಬೇಕು, ಆಮೇಲೆ ಲಕ್ಷಣ ಬರಿಬೇಕು, ಮತ್ತು ಸಮನ್ವಯಗೊಳಿಸ್ಬೇಕು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಮತ್ತೆ 3 ಮಾರ್ಕ್ಸಿಗೆ ಏನಿದೆ ಅಂತಂದರೆ ಗಾದೆಯನ್ನು ವಿಸ್ತರಿಸಿ ಬರೆಯಿರಿ. ನೋಡಿ, ನೀವು ಈ ಮೇನ್ ಪಾಯಿಂಟ್ನ ಈ ಪ್ರಶ್ನೆ ಸಂಖ್ಯೆಯನ್ನು ಹಾಕಬೇಕು, ಮತ್ತು ನೀವು ಬರಿತಕ್ಕಂತಹ ಪ್ರಶ್ನೆ ಸಂಖ್ಯೆ ಇದನ್ನು ಕೂಡ ಕಂಪಲ್ಸರಿ ಹಾಕಿ ನೀವು ಉತ್ತರ ಬರೆದಾಗ ಮಾತ್ರ ನಿಮ್ಮ ಉತ್ತರ ಕನ್ಸಿಡರ್ ಆಗುತ್ತೆ. ಓಕೆ, ಪದೇ ಪದೇ ಯಾಕೆ ಹೇಳ್ತಾ ಇರೋದು ಅಂತಂದರೆ ನೀವು ಉತ್ತರ ಬರೆದು ಪ್ರಶ್ನೆ ಸಂಖ್ಯೆ ಹಾಕಿಲ್ಲ ಅಂತಂದರೆ ನಿಮ್ಮ ಉತ್ತರ ವ್ಯಾಲಿಡ್ ಆಗೋದಿಲ್ಲ. ಓಕೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ಗಾದೆಗಳು ಕೊಟ್ಟಿರ್ತಾರೆ, ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಮನಸ್ಸಿದ್ದರೆ ಮಾರ್ಗ ಅಂತ ಎರಡಿದ್ದಾವೆ. ಇದರಲ್ಲಿ ಎರಡರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಬರಿಬೇಕು. ಓಕೆ, ಸೊ ಇಲ್ಲಿ ಏನು ಕಾಮನ್ ಆಗಿರುತ್ತಪ್ಪ ಅಂತಂತಂದರೆ ಗಾದೆ ಮಾತಲ್ಲಿ ಇಲ್ಲಿ ಫಸ್ಟ್ ಏನಿದೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಈ ಒಂದು ಪ್ಯಾರ ಏನಿರುತ್ತೆ ಅಂತಂದರೆ ನೀವು ಎಲ್ಲ ಗಾದೆಗಳಿಗೆ ಬರೀಲೇಬೇಕು ಈ 3 ಲೈನ್. ಓಕೆನಾ? ಏನಿದೆ ಆ 3 ಲೈನ್ ಅಂತಂದರೆ, ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳು ವೇದಗಳಿಗೆ ಸಮಾನ ಎಂದು ಹೇಳುವರು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ಕಾಯಕದ ಮಹತ್ವವನ್ನು ಪ್ರಸ್ತುತ ಗಾದೆಯು ತಿಳಿಸುತ್ತದೆ. ನೋಡಿ, ಈ ಒಂದು ಲೈನ್ ಬಿಟ್ಟು ಇಲ್ಲಿ ತನಕ ನೀವು ಎಲ್ಲ ಗಾದೆಗಳಿಗೂ ಹಾಕಬೇಕು. ಓಕೆನಾ? ಇದರಲ್ಲಿ ಮತ್ತೆ ನೀವು ಹೆಚ್ಚು ಗಾದೆಗಳ ಬಗ್ಗೆ ಏನಾದರೂ ಅದ್ರ ಮಹತ್ವದ ಬಗ್ಗೆ ಗೊತ್ತಿದ್ದರೆ ಅದನ್ನು ಇದರಲ್ಲಿ ಆ್ಯಡ್ ಮಾಡಬೇಕು. ಬಟ್ ಇಷ್ಟಂತೂ ಕಂಪಲ್ಸರಿಯಾಗಿ ನೀವು ಎಲ್ಲ ಗಾದೆಗಳಿಗೆ ಬರೀಲೇಬೇಕು. ನೋಡಿ, ನೆಕ್ಸ್ಟ್ ಇವಾಗ ಈ ಗಾದೆ ಬಗ್ಗೆ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಇಲ್ಲಿಗೆ ನಾವು ಪ್ಯಾರಾಗ್ರಾಫನ್ನು ಮುಗಿಸ್ಬೇಕು, ನೆಕ್ಸ್ಟ್ ಪ್ಯಾರಾಗ್ರಾಫನ್ನು ಸ್ಟಾರ್ಟ್ ಮಾಡಬೇಕು. ಏನಿದೆಪ್ಪ ಅಂತಂತಂದರೆ, ಪ್ರಸ್ತುತ ಗಾದೆ ಕೈ ಕೆಸರಾದರೆ ಬಾಯಿ ಮೊಸರು ಈ ದಿನಗಳಲ್ಲಿ ಎಚ್ಚರಿಕೆಯ ಗಂಟೆಯಾಗಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂದರೆ ಕಷ್ಟಪಟ್ಟು ದುಡಿದರೆ ಸುಖವುಂಟು ಎಂದರ್ಥ. ಕೈ ಕೆಸರು ಅಥವಾ ಕೊಳೆಯಾಗುವುದು ಶ್ರಮದ ದುಡಿಮೆಯನ್ನು ಸಂಕೇತಿಸಿದರೆ ಮೊಸರು ಅದರ ಫಲವನ್ನು ಬಿಂಬಿಸುತ್ತದೆ. ಸೋಮಾರಿಯಾಗಿ ಸುಮ್ಮನೆ ಕುಳಿತುಕೊಳ್ಳಬಾರದು. ಯಾವುದಾದರೊಂದು ಕೆಲಸ ಮಾಡುವುದರಿಂದ ನಮ್ಮ ಹೊಟ್ಟೆ ತುಂಬುತ್ತದೆ, ನಮ್ಮ ಬಾಯಿ ಮೊಸರಿನ ರುಚಿ ನೋಡುವಂತಾಗುತ್ತದೆ. ಅಯ್ಯೋ, ಕೈ ಕೆಸರಾಗುವುದಲ್ಲ, ಈ ಕೆಲಸ ಮಾಡುವುದಾದರೂ ಹೇಗೆ ಎಂದು ಯೋಚಿಸುತ್ತಾ ಕುಳಿತರೆ ಯಾವ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಕೆಲಸ ಮಾಡದಿದ್ದರೆ ಹಣ ಸಂಪಾದನೆಯಾಗುವುದಿಲ್ಲ, ಸಂಪಾದನೆಯಾಗದಿದ್ದರೆ ಹೊಟ್ಟೆ ತುಂಬುವುದಿಲ್ಲ. ಜೀವನ ಸುಖವಾಗಿ ಸಾಗಬೇಕಾದರೆ ಕೈ ಕೆಸರಾಗಲೇಬೇಕು, ಕೈ ತುಂಬ ಸಂಪಾದನೆಯಾಗಲೇಬೇಕು. ಆಗ ನಮಗೆ ಒಳ್ಳೆಯ ಊಟ ಆಹಾರ ಸಿಗುವಂತಾಗುತ್ತದೆ. ಪ್ರಕೃತಿಯಲ್ಲಿ ದೇಹ ದಂಡಿಸದೆ ಬದುಕಲು ಹೊರಟರೆ ಅಂತಹ ದೇಹ ಶಿಥಿಲಗೊಳ್ಳುತ್ತದೆ. ಯಾವ ರೂಪದಲ್ಲಾದರೂ ಶ್ರಮ ಪಡಲೇಬೇಕು. ಅದಕ್ಕೆ ಹಿರಿಯರು ಹೇಳಿದ್ದು ಕೈ ಕೆಸರಾದರೆ ಬಾಯಿ ಮೊಸರು ಎಂದು. ಓಕೆನಾ? ಈ ರೀತಿ ನಿಮಗೆ ಏನು ಗೊತ್ತಾಗುತ್ತೆ, ಆ ಒಂದು ಗಾದೆಯಿಂದ ಏನು ಗೊತ್ತಾಗುತ್ತಲ್ಲ ಅದರ ಬಗ್ಗೆನೇ ನೀವು ಬರಿಬೇಕು. ಓಕೆ, ಇದರಲ್ಲಿ ಇದಕ್ಕೆ ರಿಲೇಟೆಡ್ ಮತ್ತು ನಿಮಗೆ ಯಾವುದಾದ್ರೂ ಎಕ್ಸ್ಟ್ರಾ ಗಾದೆಗಳು ಗೊತ್ತಿದ್ದರೆ ಅಥವಾ ಇಂಗ್ಲೀಷ್ ಏನಾದರೂ ಗಾದೆಗಳು, ವರ್ಕ್ is worship ಈ ರೀತಿ ಗಾದೆಗಳು ಗೊತ್ತಿದ್ದರೆ ಅವುಗಳನ್ನು ಕೂಡ ಇದರಲ್ಲಿ ಕೋಟ್ ಮಾಡಿ ಈ ರೀತಿ ಡಬಲ್ ಇನ್ವರ್ಟೆಡ್ ಅಥವಾ ಸಿಂಗಲ್ ಇನ್ವರ್ಟೆಡಲ್ಲಿ ಕೋಟ್ ಮಾಡಿ ಅದರಲ್ಲಿ ಆ್ಯಡ್ ಮಾಡಿದ್ರು ಕೂಡ ಅದು ಕೂಡ ನಿಮಗೆ ಮಾರ್ಕ್ಸನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೆ ಅಥವಾ ಕಂಪ್ಲೀಟ್ ಮಾರ್ಕ್ಸನ್ನು ಪಡೆಯಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಈ ರೀತಿ ಒಂದು ಗಾದೆಯನ್ನು ನೋಡಿದ್ದೀವಿ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಗಾದೆ ಮನಸ್ಸಿದ್ದರೆ ಮಾರ್ಗ. ಓಕೆನಾ? ಇಲ್ಲಿ ಕೂಡ ನೋಡಿ ಮೂರು ಲೈನ್ ನಾನು ಏನು ಹೇಳಿದ್ದೀನಲ್ಲ ಸೇಮ್ ಅದೇ ಇರುತ್ತೆ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳನ್ನು ವೇದಗಳಿಗೆ ಸಮಾನ ಎಂದು ಹೇಳುವರು. ಮನಸ್ಸಿದ್ದರೆ ಮಾರ್ಗ ಎಂಬ ಈ ಮಾತಿನಲ್ಲಿ ಮಾನವನ ಅಂತರಾಳದಲ್ಲಿರುವ ಅಪಾರವಾದ ಶಕ್ತಿಯನ್ನು ಕೇಂದ್ರೀಕರಿಸಿ ಗುರಿಯನ್ನು ಮುಟ್ಟುವ ಗುಟ್ಟು ಅಡಗಿದೆ. ಓಕೆನಾ? ಸೊ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಹಿಡಿದು ಈ ಗಾದೆ ಬಗ್ಗೆ ಹೇಳಿದ್ದಾರೆ. ಸೊ ಈ ಮೊದಲನೇದು ಎರಡು ಲೈನ್ ಏನಿದೆ ಮತ್ತೆ ಗಾದೆಗಳಿಗೆ ಸಂಬಂಧಪಟ್ಟಂಗೆ ಇದೆ. ಸೊ ಇದು ಹಾಗಾಗಿ ಇವೆರಡು ಲೈನು ಕಾಮನ್, ಅಲ್ಲಿ ಮೇಲೆ ಕೂಡ ಅವು ಮೂರು ಲೈನು ಕಾಮನ್ ಇದ್ದು. ಓಕೆನಾ? ನೋಡಿ, ಇವಾಗ ಗಾದೆ ಬಗ್ಗೆ ನೋಡೋಣ. ಗಾದೆ ಏನಿದೆ? ಮಾನವನ ಚೈತನ್ಯಕ್ಕೆ ಬುದ್ಧಿಶಕ್ತಿಗೆ ಮಿತಿ ಇಲ್ಲ. ಸಕಾರಾತ್ಮಕ ಭಾವದಿಂದ ನಾವು ಕಾರ್ಯೋನ್ಮುಖರಾಗಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಸರಿಯಾಗಿ ಮಾಡಲು ಆಸಕ್ತಿ ಇರಬೇಕು. ಆಸಕ್ತಿ ಮೂಡಲು ಆ ಕೆಲಸದ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ಮಾಡುವ ಕೆಲಸದಲ್ಲಿ ಪ್ರೀತಿ ಇದ್ದಾಗ ಸಹಜವಾಗಿಯೇ ಆ ಕೆಲಸ ಯಶಸ್ವಿಯಾಗುತ್ತದೆ. ವಿದ್ಯಾರ್ಥಿಯಾದವನು ಯಶಸ್ಸು ಪಡೆಯಬೇಕು ಎಂಬ ಮನಸ್ಸಿನಿಂದ ಕಾರ್ಯಪ್ರವೃತ್ತನಾದರೆ ಅವನ ಗುರಿ ತಲುಪುವ ಮಾರ್ಗ ಕಾಣುವುದು. ಒಂದು ಚಿತ್ರಗೀತೆಯ ಸಾಲು ಹೀಗಿದೆ: ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ಯೋಚಿಸುವುದರಿಂದ ಯಾವ ಕೆಲಸವೂ ಸಾಧ್ಯವಾಗುವುದಿಲ್ಲ. ಇದು ಯಾರ ಹಾಡ ಇದೆ ಹೇಳಿ ನೋಡಿ, ಆಗದು ಎಂದು ಕೈಕಟ್ಟಿ ಕುಳಿತಾರೆ ಅಂತೇಳಿ ರಾಜ್ಕುಮಾರ್ ಅವ್ರದ್ದಿದೆಯಲ್ಲ. ಸೊ ಈ ರೀತಿ ಈ ಡಬಲ್ ಇನ್ವರ್ಟೆಡ್ ಕಾಮದಲ್ಲಿ ಆ ಸಾಲನ್ನು ಕೂಡ ಅವರು ಇಲ್ಲಿ ತೊಗೊಂಡಿದ್ದಾರೆ. ನೆಕ್ಸ್ಟ್ ನೋಡಿ, where there is a will there is a way ಅಂತ ಇದೆ. ಅಂತಂದರೆ ಮನಸ್ಸಿದ್ದರೆ ಮಾರ್ಗ ಅಂತ ಕನ್ನಡದಲ್ಲಿ ಅರ್ಥ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅವರು, ಇಂಗ್ಲೀಷ್ ಕೋಟನ್ನು ಕೂಡ ಇಲ್ಲಿ ತಗೊಂಡಿದ್ದಾರೆ.
ಎಂಬ ಆಂಗ್ಲ ಗಾದೆಯಂತೆ ನಮ್ಮಲ್ಲಿ ಯಾವುದನ್ನೇ ಆಗಲಿ ಮಾಡಬೇಕು ಎನ್ನುವ ಉತ್ಕಟ ಆಕಾಂಕ್ಷೆ ಹುಟ್ಟಿಬಿಟ್ಟರೆ ಮಿಕ್ಕ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಮಾಡಿಯೇ ತೀರುತ್ತೇನೆ ಎಂಬ ಮನಸ್ಸು ಎಂಥ ಕೆಲಸವನ್ನಾದರೂ ಸಾಧ್ಯಗೊಳಿಸುತ್ತದೆ ಎಂದು ಈ ಗಾದೆ ಯೋಚಿಸುತ್ತದೆ. ನೋಡಿ, ಈ ಗಾದೆದೇ ಒಂದು ಉದಾಹರಣೆ ಏನಪ್ಪಾ ಅಂತಂದರೆ, ನಾನು 100% ಮಾರ್ಕ್ಸ್ ತಗೊಂಡೇ ತಗೋತೀನಿ ಅಂತನ್ನೋ ನಿಮ್ಮ ಬಲ್ಯಕ ಹಠ ಬಂತು ಅಂತಂದರೆ ದಾರಿಗಳು ತಾನಾಗೇ ಸಿಗ್ತವೆ. ಅಂತಂದರೆ ಓದೋ ಹೊಸ ಹೊಸ ವಿಚಾರಗಳು ಬರ್ತವೆ. ಯಾವ ರೀತಿ ಸ್ಮರಣೆ ಮಾಡ್ಕೊಂಡು ಇಟ್ಕೋಬೇಕಪ್ಪ ಎಲ್ಲ ಆನ್ಸರ್ಗಳನ್ನು, ಯಾವ ರೀತಿ ಆನ್ಸರ್ ಮಾಡಬೇಕು, ಯಾವ ರೀತಿ ಬರಿಬೇಕು ಅನ್ನೋದು ತಾನಾಗೇ ದೊರೆಯುತ್ತೆ. ಅಂತಂದರೆ ನಾವು 100% ಟ್ರೈ ಮಾಡಿದ್ವಿ ಅಂತಂದರೆ ನಾವು 100% ಮಾರ್ಕ್ಸನ್ನು ಪಡೆದುಕೊಳ್ತೀವಿ. ಓಕೆನಾ? ಆ ಹಠ ನಮ್ಮಲ್ಲಿ ಇರಬೇಕು, ಆ ಮನಸ್ಸನ್ನು ನಾವು ಮಾಡಬೇಕು. ಓಕೆನಾ? ಮನಸ್ಸಿಗೆ ತಕ್ಕಂತೆ ನಾವು ಪ್ರಯತ್ನ ಕೂಡ ಮಾಡಬೇಕು. ಆವಾಗ ನಮಗೆ ಫಲ ತಾನಾಗಿಯೇ ಸಿಕ್ಕೇ ಸಿಗುತ್ತೆ. ಓಕೆನಾ? ಇಲ್ಲಿವರೆಗೆ ನಾವು ಏನು ನೋಡಿದ್ವಪ್ಪ ಅಂತಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ನೋಡಿದ್ವಿ. ಅದರಲ್ಲಿ ಅರ್ಧ ಭಾಗ ಅಂತಂದರೆ ಪ್ರಶ್ನೆ ಸಂಖ್ಯೆ 32ರವರೆಗೆ ನಾವು ನೋಡಿದ್ದೀವಿ. ಓಕೆನಾ? ಮೇನ್ ಪ್ರಶ್ನೆ ಸಂಖ್ಯೆ 8 ಮತ್ತು ಸಬ್ ಪ್ರಶ್ನೆ ಸಂಖ್ಯೆ ಎಷ್ಟು 32ರವರೆಗೆ ನೋಡಿದ್ದೀವಿ. ಓಕೆನಾ? ಸೊ ಮುಂದಿನ ಪ್ರಶ್ನೆಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆನಾ? ಸೊ ಇಷ್ಟೇ ಹೇಳಿ ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡೋಣ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೆಚ್ಚಿನ ಇದೇ ರೀತಿ ವಿಡಿಯೋಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you.